Hi hello friends, welcome back to my channel Karnataka Mandi Kerala life. ವೀಕ್ಷಕರೇ, ಎಲ್ಲರೂ ಹೆಂಗದಿರಿ? I hope ನೀವೆಲ್ಲ ಆರಾಮದಿರಿ ಅನ್ಕೊತೀನಿ. ನಾವು ಆರಾಮದೀವಿ. ಬರ್ರಿ, ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ತೀನಿ. ನೋಡಿರಿ, ಮರಗೆಣಸು ಪಲ್ಯ ನಾ ಹೆಂಗೆ ಮಾಡಿದೆ ಅಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಇದು ನೋಡಿರಿ, ಸಾದಾ ಗೆಣಸ್ಕತೆ ಇದು ಭೂಮಿ ತಳಗನ ಬೆಳಿತೈತಿ. ಆದ್ರೆ ಗೆಣಸು ಸಿಹಿ ಇರುತ್ತೆ, ಇದು ಸಿಹಿ ಇರಂಗಿಲ್ಲ, ಸಪ್ಪಿರುತ್ತೆ. ಇದು ಕೇರಳದೊಳಗಂತೂ ಭಾಳ ಬೆಳಿತಾರೆ. ಇದು ಮನೆಯೆಲ್ಲ ಸುತ್ತಮುತ್ತ ಜಾಗ ಇರುತ್ತಲ್ಲ, ಅಲ್ಲೇ ಕಾಯಿಪಲ್ಯಗತನ ಬೆಳಿತಾರೆ. ಇದು ನೋಡಿರಿ, ಇದೆಲ್ಲ ತೊಗೊಂಡು ಕ್ಲೀನ್ ಮಾಡ್ಕೋಬೇಕು. ಮ್ಯಾಲೆ ತೊಗಟೆ ಎಲ್ಲ ಕ್ಲೀನ್ ಮಾಡಿಕೊಂಡು ಸಣ್ಣಗೆ ಹೆಚ್ಕೊಂಡು ಇದು ಬೇಯಿಸ್ಕೋಬೇಕು ರೀ. ಕುಕ್ಕರ್ನಾಗ ಇಟ್ಕೋಬೋದು, ಇಲ್ಲ ಹೊರಗಡೆ ಇಟ್ಕೋಬೋದು. ಕುಕ್ಕರ್ನಾಗ ಇಟ್ಕೊಂಡಿವಿ ಅಂದ್ರೆ ಸ್ವಲ್ಪ ಜಲ್ದಿ ಆಗುತ್ತೆ. ಕುಕ್ಕರ್ನಾಗ ಒಂದು ಅರ್ಧ ಚಮಚೆ ಅರ್ಶಿನ ಪುಡಿ, ಆಮೇಲೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ನಾನು ಬೇಯಿಸ್ಕೊತೀನಿ. ಬೇಯ್ದ ಮೇಲೆ ಈಗ ನೋಡಿರಿ, 2 ಚಮಚ ಎಣ್ಣೆ ಹಾಕ್ಕೊಂಡು ಆಮೇಲೆ ಸ್ವಲ್ಪ ಸಾಸ್ವೆ ಹಾಕ್ಕೊಂಡು ಉಳ್ಳಾಗಡ್ಡಿ ಹಾಕ್ಕೊತೀನಿ ರೀ. ಉಳ್ಳಾಗಡ್ಡಿ ಎಷ್ಟು ಹಾಕ್ಕೊಂತೀರಿ ಅಷ್ಟು ಚಲೋ. ಆಮೇಲೆ ಅದ್ರ ಜೊತೆ ಕರಿಬೇವು ಹಾಕ್ಕೊತೀನಿ. ನೋಡಿರಿ, ಇದು ಚೆಂದಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ನೋಡಿರಿ, ಇದು ಕ್ರಷ್ ಚಿಲ್ಲಿ ಅಂಥೇಳಿ ಇದು ಹಿಂಗೆ ಅಂಗಡಿ ಒಳಗೆ ಸಿಗುತ್ತೆ. ನಾವು ಒಣ ಮೆಣ್ಸಿನ್ಕಾಯಿ ತಂದ್ರೆ ಮಿಕ್ಸಿಗೆ ಹಾಕ್ಕೋಬೋದು, ಸಣ್ಣಗೆ ಅವಡ ಬಡ ಹಾಕ್ಕೊಂಡು ಹಾಕ್ಕೋಬೋದು. ಇಲ್ಲಾಂದ್ರೆ ಹಸಿ ಖಾರ ಪೇಸ್ಟ್ ಮಾಡಿಕೊಂಡು ಹಾಗೂ ಹಾಕ್ಕೋಬೋದು. ನೋಡಿರಿ, ಈ ಥರ ನಾನು ಹಾಕ್ಕೊಂಡಿನಿ. ಹಾಕ್ಕೊಂಡು ಸಣ್ಣ ಉರಿ ಒಳಗೆ ಇದು ಫ್ರೈ ಮಾಡ್ಕೊತೀನಿ. ಈಗ ನೋಡಿರಿ, ಮೊದ್ಲು ಬೇಯಿಸಿ ಇಟ್ಕೊಂಡಿದ್ವಲ್ಲ, ಅದು ನೀರು ಬಿಟ್ಟು ಮ್ಯಾಲಿದಷ್ಟು ತಕ್ಕೊಂಡು ಬಸ್ಕೊಂಡು ಈ ಥರ ನೋಡಿರಿ ಬೆಂದಂತಹ ಮರಗೆಣಸನ್ನು ಹಾಕ್ಕೊತೀನಿ. ನೋಡೋಕೆ ಆಲೂಗಡ್ಡೆಗತೆ ಕಾಣಿಸುತ್ತೆ, ಆದ್ರೆ ಆಲೂಗಡ್ಡೆ ಎಲ್ಲ ಇದು ಮರಗೆಣಸು. ನೋಡಿರಿ, ಹಿಂಗೆ ಇರುತ್ತೆ. ನೋಡಿರಿ, ನಾವು ಕುದಿಸೋ ಹೊತ್ನ್ಯಾಗ ಉಪ್ಪು ಹಾಕ್ಕೊಂಡಿವಲ್ಲ, ಹಾಗಾಗಿ ಉಪ್ಪು ನೋಡಿ ಕಡಿಮೆ ಅನಿಸ್ತಂದ್ರೆ ಮತ್ತೆ ಹಾಕ್ಕೊಂಡ್ರೆ ಆಗುತ್ತೆ, ಇಲ್ಲಾಂದ್ರೆ ಹಾಕ್ಕೋಬೇಡ್ರಿ. ನೋಡಿರಿ, ಇಲ್ಲೇ ಸಾಯಂಕಾಲ ಚಹಾ ಜೊತೆ ಉಪಯೋಗ ಮಾಡ್ತಾರೆ, ಆಮೇಲೆ ಮಧ್ಯಾಹ್ನ ಊಟದ ಜೊತೆ ಪಲ್ಯ ಆಗಿ ಉಪಯೋಗ ಮಾಡ್ತಾರೆ. ನಮ್ಮ ಕಡೆ ಉತ್ತರ ಕರ್ನಾಟಕದ ಇದು ಗೊತ್ತಿಲ್ಲ, ಇದು ಬೆಳೆಯಂಗಿಲ್ಲ ರೀ. ಮಂಗಳೂರು ಈ ಕಡೆ ಎಲ್ಲ ಆಯ್ತು ಅನ್ಕೊತೀನಿ. ಇದು ಮರಗೆಣಸು ಬೆಳಿತಾರೆ, ಅಲ್ಲಿ ಉಪಯೋಗ ಮಾಡ್ತಾರೆ ಅನ್ಕೊತೀನಿ. ನೋಡಿರಿ, ಮಧ್ಯಾಹ್ನ ಊಟ ಇದು ಮಾಡ್ಕೊಂಡಿದ್ದೆ, ಚಪಾತಿ ಮಾಡ್ಕೊಂಡಿದ್ದೆ. ನಂಗೆ ರೊಟ್ಟಿ ಇಷ್ಟ ರೀ. ಇಲ್ಲಿ ಜೋಳದ ಹಿಟ್ಟು ಸಿಗಂಗಿಲ್ಲ, ಹಾಗಾಗಿ ಚಪಾತಿಯಾರ ಮಾಡ್ಕೊಂಡಿರ್ತೀನಿ.